ನಾವು ಏನು ಮಾಡಿದ್ದೀವಿ ಅಂದರೆ, ನಮಗೂ ವೈರಾಗ್ಯ ಇದೆ, ಆದರೆ ನಮ್ಮನ್ನು ಯಾರು ಹೊರ ಹಾಕ್ತಾನೋ, ನಮ್ಮನ್ನು ಯಾರು ರಕ್ಷಣೆ ಮಾಡ್ತಾನೋ ಆ ದೇವರ ಮೇಲೆ ವೈರಾಗ್ಯ. ಎಲ್ಲಿರಬೇಕಿತ್ತು ನಮಗೆ ವೈರಾಗ್ಯ? ಅಖಿಲಾತ್, ದೇವರನ್ನು ಬಿಟ್ಟು ಉಳಿದದ್ರು ಎಲ್ಲದರ ಮೇಲೆ ವೈರಾಗ್ಯ ಬೇಕಿತ್ತು. ನಮಗೆ ಯಾವುದ್ರ ಮೇಲೂ ಇಲ್ಲ. ಯಾವುದ್ರ ಮೇಲೂ ಇಲ್ಲ ಅಂದರೆ ಇಲ್ಲವೇ ಇಲ್ಲ ಅಂತ ಏನಲ್ಲ, ಇದೆ. ಯಾರ ಮೇಲೆ? ದೇವರ ಮೇಲೆ ವೈರಾಗ್ಯ. ಏನಾಚಾರ ದೇವ್ರ ಮೇಲೆ ವೈರಾಗ್ಯ ಅಂತೀರಿ? ಹೌದು, ನಮ್ಗೆ ಹಂಗೆ ನಿಮ್ಮದೆಲ್ಲ ಹೆಂಗೆ ಗೊತ್ತಿಲ್ಲ, ನಮ್ಮದಂತೂ ಹಾಗೆ. ಒಮ್ಮೊಮ್ಮೆ ಈಗ ಪರವಾಗಿಲ್ಲ, ಏನು ಪ್ರೋಗ್ರಾಮ್ ಇಲ್ಲ, ಪ್ರಾಬ್ಲಮ್ ಇಲ್ಲ. ಏನಾರು ಅರ್ಜೆಂಟ್ ಅರ್ಜೆಂಟ್ ಇದ್ದರೆ ದೇವ್ರ ಪೂಜೆ ನೋಡಿದ್ರೆ ದೇವ್ರು ನಗುತ್ತಿರ್ತಾನೆ, ಸುಮ್ಮನೆ ಬಿಟ್ಬಿಟ್ರೆ ಸಾಕಪ್ಪ, ನನ್ನ ಯಾಕೆ ಹೊಳಕತ್ತೀಯ, ಯಾರು ಪೂಜೆ ಮಾಡ್ತಾರೋ ಅಲ್ಲೋಗಿ ಮಾಡಿಸಿ, ನೀ ಪಾಡಿ ನೀವು ಹೊರಡು, ನಿನ್ನ ಕೆಲ್ಸಕ್ಕೆ ನೀ ಹೊರಡು ಅಂತಿರ್ತಾನೆ ದೇವರು. ಇಷ್ಟು ಆ ಥರ ಆ ಥರ ಆಗಿಬಿಡುತ್ತೆ ಅಂದರೆ, ಎಲ್ಲ ಪೂಜೆ ಎಲ್ಲ ಆಯಿತು, ಹೊರಡಬೇಕು, ಹೊರಗೆ ನಿಮಿಷ ಮೈಲಿ ಉಟ್ಕೊಂಡ್ಬಂದು ಒಂದು ಸತಿ ದೇವ್ರು ನಿಂಗೆ ನೋಡ್ತೀವಿ, ಸಾಲಿಗ್ರಾಮನೇ ಹೊರಗಿಟ್ಟಿರ್ತೀವಿ. ಅದು ಮರ್ತು ಸಾಲಿಗ್ರಾಮ ಮರ್ತು ದೇವ್ರ ಪೂಜೆ ಮಾಡ್ತೀವಿ. ಪೆಟ್ಟಿಗೆ ಎಲ್ಲ ಕಟ್ಟಿಟ್ಟಾಗೋಯ್ತು, ಸಾಲಿಗ್ರಾಮ ಮಾತ್ರ ಅಲ್ಲೇ. ಎಷ್ಟು ವೈರಾಗ್ಯದಿಂದ ಪೂಜೆ ಮಾಡಿರ್ತೀವಿ ಅಂದರೆ ದೇವ್ರನ್ನ ಮರೆತು ಬಿಟ್ಟಿರ್ತೀವಿ. ಎಷ್ಟೋ ಮರ್ತು ಹೋಗ್ಬಿಟ್ಟಿರುತ್ತೆ ದೇವ್ರ ಪೂಜೆ ಒಳಗೆ. ಮೇಲೆ ವಸ್ತ್ರ ಒಣಗಿ ಹಾಕೋದು ಮರ್ತು ಹೋಗಿರುತ್ತೆ, ಎಲ್ಲ ಮರ್ತು ಹೋಗಿರುತ್ತೆ. ಒಟ್ಟು ದೇವ್ರದೇ ನಮಗೆ ದೇವ್ರನ್ನೇ ಮರೆತು ಎಲ್ಲ ಕೆಲಸ ಮಾಡ್ತೀವಿ. ಎಲ್ಲ ಕೆಲಸ ಮಾಡುವಾಗಲೂ ದೇವ್ರ ನೆನಪಿರಬೇಕು ನಮಗೆ. ದೇವ್ರ ಕೆಲಸ ಮಾಡುವಾಗಲೇ ದೇವ್ರ ನೆನಪಿರಲ್ಲ.